ನಮಸ್ಕಾರ, TV2ಗೆ ಸ್ವಾಗತ. ಮಹದೇವಪುರ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಕಲಾಕೃತಿ ಸ್ಪರ್ಧೆಯಲ್ಲಿ ಗೆದ್ದ ವಿಜೇತರಿಗೆ ಪಂಚಾಯಿತಿ ಅಧ್ಯಕ್ಷರಾದ ವೀಣಾ ರವಿರವರು ಪ್ರಶಸ್ತಿಯನ್ನು ವಿತರಿಸಿದರು. ವೀಣಾ ರವಿರವರು ಮಾತನಾಡಿ, ನಮ್ಮ ಪಂಚಾಯಿತಿಯು ಶಿಕ್ಷಣಕ್ಕೆ ಹಾಗೂ ವಿದ್ಯಾರ್ಥಿಗಳಿಗೆ ಹೆಚ್ಚು ಸಹಾಯವನ್ನು ಮಾಡುತ್ತಾ ಬಂದಿದ್ದೇವೆ. ಮುಂದೆಯೂ ಕೂಡ ನಮ್ಮ ಬೆಂಬಲ ವಿದ್ಯಾರ್ಥಿಗಳಿಗೆ ಇರುತ್ತದೆ ಎಂದು ಹೇಳಿದರು. ಶಾಲಾ ಶಿಕ್ಷಕರು ಮಾತನಾಡಿ, ಪಂಚಾಯಿತಿ ಅಧ್ಯಕ್ಷರಾದ ವೀಣಾ ರವಿರವರು ಬಹಳಷ್ಟು ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದ ಹೇಳಿದರು.
ನಮ್ಮ ಶಾಲೆ ಹೆಸರು GHPS ಕೊಡತಿ ಶಾಲೆ ಅಂತ. ಸರ್ಕಾರಿ ಶಾಲೆಗಳಲ್ಲಿ ನಾವು ಸಾಕಷ್ಟು ಬಾರಿ ನಾವು ಬೇರೆ ಕಡೆ ಎಲ್ಲ ಭಾಗವಹಿಸಕ್ಕೆ ಹೋಗ್ತಾ ಇರ್ತೀವಿ. ಅಲ್ಲಿ ನಮ್ಮ ಶಾಲೆಗೆ ಸಾಕಷ್ಟು ಬಹುಮಾನಗಳನ್ನು ನಾವು ನಮ್ಮ ಮಕ್ಕಳೆಲ್ಲ ತಂದ್ಕೊಟ್ಟಿದ್ದಾರೆ. ಹಾಗೆ ಗ್ರಾಮ ಪಂಚಾಯತಿ ಕಡೆಯಿಂದ ಅಧ್ಯಕ್ಷರು ಬಂದು ಇವತ್ತು ನಮಗೆ ಎಲ್ಲ ಪ್ರೈಸ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅವ್ರಿಗೆ ಮತ್ತೆ ನಮ್ಮ ಟೀಚರ್ಸ್ಗೂ ಸಹ ನಾನು ಧನ್ಯವಾದಗಳ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾವು ಏನೇ ಒಂದು ವೇದಿಕೆ ಸಿಕ್ಕಿದಾಗ ಅದನ್ನ ನಾವು ಉಪಯೋಗಿಸ್ಕೋಬೇಕು ಅಂತ ನಮ್ಮ ಮ್ಯಾಮ್ ಎಲ್ಲ ಹೇಳ್ತಾ ಇರ್ತಾರೆ. ಆ ಒಂದು ವೇದಿಕೆಯನ್ನ ನಾವು ಉಪಯೋಗಿಸ್ಕೊಂಡು ಎಲ್ಲಾ ಮಕ್ಕಳು ಕಷ್ಟಪಟ್ಟು ನಾವು ನಮ್ಮ ಶಾಲೆಗೆ ಒಂದು ಕೀರ್ತಿಯನ್ನ ತಂದ್ಕೊಟ್ಟಿರ್ತೀವಿ. ಮತ್ತೆ ನಾವು ಕಲಾಕೃತಿಯಲ್ಲಿ ಸಹ ನಾವು 12 ಸ್ಕೂಲ್ ಜೊತೆಗೆ ನಾವು ಅವ್ರ ಮುಂದೆ ನಾವು ವರ್ಸಸ್ ಆಗಿ ನಿಂತು ಅವರೆಲ್ಲ ಮುಂದೆ ಎಲ್ಲ ನಾವು ಗೆದ್ದಿ ವಿನ್ನರ್ ಆಗಿ ಕಲಾಕೃತಿಯನ್ನ ಬಹುಮಾನವನ್ನ ತಂದ್ಕೊಟ್ಟಿರ್ತೀವಿ. ಒಂದು ಟ್ರೋಫಿನೂ ಸಹ ತಂದ್ಕೊಟ್ಟಿರ್ತೀವಿ. ನಮ್ಮ ಶಾಲೆ ಪರವಾಗಿ ಮತ್ತೆ ಮಕ್ಕಳೆಲ್ಲರ ಪರವಾಗಿ ಟೀಚರ್ಸ್ಗೆ ಮತ್ತೆ ಗ್ರಾಮ ಪಂಚಾಯತಿ ಆದಂತಹ ಅಧ್ಯಕ್ಷರವ್ರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಬಹುಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಕಲಾಕೃತಿ ವತಿಯಿಂದ ಸಾಕಷ್ಟು ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ ನಮ್ಮ ಶಾಲೆಯ ಮಕ್ಕಳು. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ನಮ್ಮ ಸರ್ಕಾರಿ ಶಾಲೆಗಳಿಗೆ ನಮ್ಮ ಕೊಡತಿ ಪಂಚಾಯತಿ ಕಡೆಯಿಂದ ಏನೇ ಸಹಕಾರ ಬೇಕೋ ಎಲ್ಲ ಸಹನು ಕೊಡ್ತಾ ಇದೀವಿ. ಅಭಿವೃದ್ಧಿ ಕೆಲಸಗಳಾಗ್ಲಿ ಎಲ್ಲ ಸಹಕಾರವನ್ನು ಕೊಡ್ತಾ ಇದೀವಿ ಅಂತ ಹೇಳಿ.
ಮೇಡಮ್, ನೀವು ಅಧ್ಯಕ್ಷ ಆದ್ಮೇಲೆ ಏನೇನು ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರೆ, ಅದಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸಾಕಷ್ಟು ಅಭಿವೃದ್ಧಿ ಆಗಿದೆ. ಈಗ ಕಾಮಗಾರಿಗಳು ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಇವತ್ತು ಸೈನ್ ಮಾಡಬೇಕು. ಇನ್ನು ಅದು ಸಹ ಕೆಲಸ ನಡೀತಾ ಹೋಗುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವನಿತಾ ಅಂತ. ಈ ಶಾಲೆನಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಶಾಲೆಗೆ ಗ್ರಾಮ ಪಂಚಾಯತಿ ಕೊಡತಿ ಬರುತ್ತೆ. ಕೊಡತಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ವೀಣಾ ರವಿ ಅವರು ಶಾಲೆಗೆ ಪ್ರತಿ ಸಲನೂ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಸಮಯದಲ್ಲಾಗ್ಲಿ ಬೇರೆ ಸಮಯದಾಗ್ಲಿ ಸಹಕಾರ ನೀಡ್ತಾ ಇರ್ತಾರೆ. ಶಾಲೆಗೆ ಆಗ್ತಕ್ಕಂಥ ಸಾಕಷ್ಟು ಸೌಲಭ್ಯಗಳನ್ನ ಶಾಲೆಗೆ ಒದಗಿಸಿ ಕೊಟ್ಟಿರ್ತಾರೆ. ಸೊ ಅವರಿಗೆ ನಮ್ಮ ಶಾಲೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಈ ದಿನ ಮಕ್ಕಳು ಕಲಾಕೃತಿ ಸ್ಪರ್ಧೆಯಲ್ಲಿ ಸಾಕಷ್ಟು ಬಹುಮಾನಗಳನ್ನ ನಮ್ಮ ಮಕ್ಕಳು ತಗೊಂಡಿದ್ರು. ಅದು ಬಸವನಗುಡಿ ಹಾಗೆ ನ್ಯಾಷನಲ್ ಕಾಲೇಜಲ್ಲಿ ನಡೆದಿತ್ತು ಈ ಒಂದು ಕಾರ್ಯಕ್ರಮ. ಸುಮಾರು 75ಕ್ಕೂ ಪರ್ಸೆಂಟ್ಗಿಂತಲೂ ಹೆಚ್ಚು ಬಹುಮಾನ ನಮ್ಮ ಶಾಲೆಗೆ ಬಂದಿರೋದ್ರಿಂದ, ನಮ್ಮ ಶಾಲೆನ ವಿನ್ನರ್ ಶಾಲೆ ಅಂತ ಡಿಕ್ಲೇರ್ ಮಾಡಿರೋದ್ರಿಂದ ಈ ದಿನ ಅವ್ರಿಗೆ ಪ್ರಶಸ್ತಿಗೆ ಬನ್ನಿ, ಮಕ್ಕಳಿಗೆ ಕೊಡಿ ಅಂತ ಕರೆದಿದ್ವಿ. ಸೊ ಈ ದಿನ ಬಂದು ಮಕ್ಕಳಿಗೆ ಎಲ್ರಿಗೂ ಕೂಡ ಪ್ರಶಸ್ತಿನ ನೀಡಿ ಅವ್ರಿಗೆ ಶುಭ ಹಾರೈಸಿದ್ದಾರೆ. ಅವರಿಗೆ ನಮ್ಮ ಶಾಲಾ ತಂಡದ ಪರವಾಗಿ, ಎಲ್ಲ ಶಿಕ್ಷಕ ವರ್ಗದ ಪರವಾಗಿ, ಹಾಗೆ ಮಕ್ಕಳ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you.